ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತ ಅಂದರೆ, ನೀವೆಲ್ರಿಗೂ ಗೊತ್ತೇ ಇದೆ ಈ ವಿಚಾರ. ಒಂದನೇ ತರಗತಿ ಮಕ್ಕಳಿಗೆ ಅಡ್ಮಿಷನನ್ನು ಮಾಡ್ಕೋಬೇಕು ಅಂತ ಅಂದರೆ 6 ವರ್ಷ ಕಂಪ್ಲೀಟ್ ಆಗಿರಬೇಕು 2025-26ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷಕ್ಕೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಎಲ್ಲ ಕಡೆ ಗೊತ್ತಾಗಿದೆ ಆ್ಯಕ್ಚುಲಿ. ಅದರಿಂದ ಏನಾಗಿದೆಯಪ್ಪ ಅಂತಂದರೆ, ಒಂದಷ್ಟು ಜನ UKGನ ಮತ್ತೆ ರಿಪೀಟ್ ಮಾಡಬೇಕು. ಇಷ್ಟು ಅಟ್ಲೀಸ್ಟ್ 100%ಅಲ್ಲಿ ಒಂದು 60% ಅಷ್ಟು ಮಕ್ಕಳು UKGನ ರಿಪೀಟ್ ಮಾಡಬೇಕು ಅನ್ನೋ ಪ್ರಾಬ್ಲಮ್ಗೆ ಸಿಗಾಕೊಂಡಿದ್ದಾರೆ. ಜಸ್ಟ್ ಒಂದು ದಿನ 2 ದಿನ ಆದ್ರೂ ಕೂಡ ಅವ್ರಿಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಕೊಡಲ್ಲ, ಮತ್ತೆ UKG ಓದಬೇಕು ಅಂತಂದರೆ ಜಸ್ಟ್ ಒಂದು ದಿವಸಕ್ಕೆ ಇಡೀ ವರ್ಷ ವೇಸ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಪೇರೆಂಟ್ಸ್ಗಳು ಸಫರ್ ಮಾಡಿರೋದು ಉಂಟು. ಸೊ ಹಾಗಾಗಿ ಮಧು ಬಂಗಾರಪ್ಪ ಅವರು ಏನಿದ್ದಾರೆ, ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅಥವಾ ಈ ವರ್ಷಕ್ಕೆ ಮಾತ್ರ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಕ್ಕಳನ್ನು ಆರಾಮಾಗಿ ದಾಖಲಾತಿ ಮಾಡ್ಬೋದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಂತ ಹೇಳ್ಬಿಟ್ಟು. ಸೊ ಅದೇನು ಅಂತ ಬನ್ನಿ ನೋಡೋಣ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೌದು, ಎಲ್ಲ ಮಕ್ಕಳಲ್ಲಿ ಹುಟ್ಟು ಅಂತಂದರೆ ಮೀನ್ಸ್ ಜನವರಿ ತಿಂಗಳಲ್ಲಾಗಿರ್ಬೋದು, ಫೆಬ್ರವರಿ ಮೀನ್ಸ್ ಜೂನ್ ತನಕ ಏನಿರ್ತಾರೆ ಅದ್ರ ಒಳಗಡೆ, ಜೂನ್ ಒಳಗಡೆ ಏನಾದ್ರು ಹುಟ್ಟಿದ್ರೆ ಮಕ್ಕಳು ನಿಜವಾಗ್ಲೂ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಡೈರೆಕ್ಟಾಗಿ ಸೆಲೆಕ್ಟ್ ಆಗ್ತಾರೆ. ಜೂನ್ 1ಕ್ಕೆ ಅಥವಾ ಮೇ 31ಗೆ ಅವ್ರಿಗೆ 6 ವರ್ಷ ತುಂಬಿದರೆ ಅವರು ಫಸ್ಟ್ ಸ್ಟ್ಯಾಂಡರ್ಡ್ ಆರಾಮ್ಸೆ ಹೋಗ್ತಾರೆ. ಬಟ್ ಕೆಲವೊಂದು ಮಕ್ಳು ಏನು ಮಾಡ್ತಾರೆ, ಜೂನ್ 2 ಆಗಿರ್ಬೋದು, ಜೂನ್ 3 ಆಗಿರ್ಬೋದು, ಅದು ಜೂನ್ ಅಪ್ ಟು ಒಂದು ದಿನ ಹೆಚ್ಚು ಕಮ್ಮಿ ಆಗಲಿ, ಬೇಡ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗಲಿ, ಆ ಮಗು ಮತ್ತೆ UKGನ ಓದಬೇಕು. ಜಸ್ಟ್ ಒಂದು ತಿಂಗಳಿಗೆ ಅಥವಾ ಒಂದು ದಿನಕ್ಕೆ 2 ದಿನಕ್ಕೆ ಮತ್ತೆ UKGಯಿಂದ ರಿಪೀಟ್ ಆದರೆ ಮಕ್ಕಳಿಗೆ ಎಷ್ಟು ಬೇಜಾರಾಗಲ್ಲ, ಮಕ್ಕಳಿಗೇನೂ ಗೊತ್ತಾಗಲ್ಲ ಬಿಡಿ, ಪೇರೆಂಟ್ಸ್ಗೆ ಎಷ್ಟು ಬೇಜಾರಾಗಲ್ಲ. ಸೊ ಇದರಿಂದ ಏನಾಯ್ತಪ್ಪ ಅಂತಂದರೆ ಎಲ್ಲ ಪೇರೆಂಟ್ಸ್ಗಳು ಆಕ್ರೋಶನ ವ್ಯಕ್ತಪಡಿಸಿದ್ರು, ಈ ಥರ ಆಯ್ತಲ್ಲ ಆಯ್ತಲ್ಲ ಅಂತ ಎಲ್ಲ ಕೊರಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗಾಗಿ ಮಧು ಬಂಗಾರಪ್ಪ ಅವರು ಏನಿದ್ದಾರೆ, ಅವರು ಒಂದು ಹೊಸ ರೂಲ್ಸನ್ನು ತಂದರು. ಅದು ಈ ವರ್ಷಕ್ಕೆ ಮಾತ್ರ. ನಾನು ಹೇಳ್ತಿದ್ದೀನಲ್ಲ, ಅದು ನೆಕ್ಸ್ಟ್ ಇಯರ್ ಅಪ್ಲೈ ಆಗಲ್ಲ. ಇದು ಆಲ್ರೆಡಿ ಕೇಸ್ ನಡೀತಾ ಇತ್ತು, ಸುಮಾರು ದಿವಸ ಆಗಿತ್ತು, ಇದ್ರ ಬಗ್ಗೆ ಚರ್ಚೆ ನಡೀತಾನೇ ಇತ್ತು. ಈಗ ಕನ್ಕ್ಲೂಷನ್ ಸಿಕ್ಕಿದೆ. ಬಟ್ ಈ ವರ್ಷಕ್ಕೆ ಮಾತ್ರ ಕನ್ಕ್ಲೂಷನ್ ಇದು, ನೆಕ್ಸ್ಟ್ ಇಯರ್ ಅಪ್ಲೈ ಆಗಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ, ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಯಾವುದೇ ಮಗು ಮೇ 31 ಒಳಗಡೆ 6 ವರ್ಷ ಆಗಿರಲೇಬೇಕು ಅಂತ ಮಗುನ ಮಾತ್ರ ನಾವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕೋಬೇಕು ಅಂತ ಅದು ಕನ್ಫರ್ಮ್, ಅದು ನೆಕ್ಸ್ಟು ಚೇಂಜ್ ಆಗಲ್ಲ. ಬಟ್ ಇದೊಂದು ವರ್ಷಕ್ಕೆ ಮಾತ್ರ ಅವರು ಈ ಒಂದು ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂತಂದರೆ, ಈ ಮಗುಗೆ 5.5 ಆಗಿರಬೇಕು. ಯಾವ ಮಗುಗೆ ಅಂತಂದರೆ, ಅದು ಆ ಮಗು LKG ಓದಿರಬೇಕು, UKG ಓದಿರಬೇಕು, ಅಂಥ ಮಗುಗೆ ಮಾತ್ರ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ನ ಕೊಡ್ಬೋದು. 5 ವರ್ಷದ ಮೇಲೆ 5 ತಿಂಗಳಿದ್ರೂ ಕೂಡ. ಯಾವ ಮಗು LKG UKG ಏನೂ ಓದಿರಲ್ಲ, ಆ ಮಗುಗೆ ಕೊಡೋಕ್ಕಾಗಲ್ಲ. ಯಾಕೆಂತಂದರೆ ಅದು ಬೇಸಿಕ್ಸ್ ಏನು ಕಲ್ತಿರಬೇಕು ಅದನ್ನು ಕಲ್ತಿರಲ್ಲ ಅಲ್ವಾ? ಸೊ ಹಾಗಾಗಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಿಮ್ಮ ಮಕ್ಕಳು ಯಾರಾದ್ರೂ ಈ ಥರ LKG UKG ಓದಿ 5.5 ಇಯರ್ ಇದ್ರೂ ಕೂಡ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಆಗಲ್ಲ ಅಂತ, ಈ ಸಲ ಖಂಡಿತವಾಗ್ಲೂ ಜಾಯಿನ್ ಮಾಡಿಸ್ಬೋದು. ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಆರಾಮ್ಸೆ ಅಡ್ಮಿಷನ್ ಮಾಡಿಸಿ ಅಂತ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಓಕೆನಾ? ಅರ್ಥ ಆಗ್ತಿದೆ? ಏನೇನಾದ್ರು ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಬಟ್ ಇವತ್ತಿನ ವಿಡಿಯೋ ಇಷ್ಟೇ. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಒಂದು good news ಅಂತಲೇ ಹೇಳ್ಬೋದು, ನಿಜ ಅಲ್ವಾ? ಪೇರೆಂಟ್ಸ್ಗಳಿಗೆ ತುಂಬ ಖುಷಿಯಾಗಿರುತ್ತೆ. ಯಾಕಂತಂದರೆ ಎಷ್ಟೋ ಜನ ಮಕ್ಕಳನ್ನ ಮತ್ತೆ UKG ಓದಿಸ್ಬೇಕು ಅಂದರೆ ಅದಕ್ಕೆ ಫೀಸ್ ಕಟ್ಕೊಂಡು ತುಂಬ ಬೇಜಾರನ್ನ ಸಂಗತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಮಧು ಬಂಗಾರಪ್ಪ ಅವರು ಇದೊಂದು ವರ್ಷಕ್ಕೆ ಮಾತ್ರ ಈ ಒಂದು ಕನ್ಕ್ಲೂಷನ್ನ ಕೊಟ್ಟಿದ್ದಾರೆ. ಅರ್ಥ ಆಯ್ತಿದೆಯಲ್ವಾ? ಇದು ನೆಕ್ಸ್ಟ್ ಇಯರ್ಗೆ ಅಪ್ಲೈ ಆಗಲ್ಲ, ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಯರ್ಗೆ ಯಾವುದೇ ಕಾರಣಕ್ಕೂ ಈ ಮಾಹಿತಿ ಅಪ್ಲೈ ಆಗಲ್ಲ. ಈ ವರ್ಷ ಮಾತ್ರ 2025/26ನೇ ಸಾಲಿನ ಅಕಾಡೆಮಿಕ್ ಇಯರ್, ಶೈಕ್ಷಣಿಕ ವರ್ಷ ಏನಿದೆ, ಈ ವರ್ಷ 5.5 ಇದ್ರೂ ಮಗುನ ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡ್ಕೋತಾರೆ. ಅರ್ಥ ಆಗ್ತಿದೆಯಾ? ಇಲ್ಲ ಅಂತಂದರೆ ನೆಕ್ಸ್ಟ್ ಇಯರಿಂದ 6 ವರ್ಷ ತುಂಬಿರಲೇಬೇಕು ಮೇ 31ಗೆ, ಜೂನ್ 1ಗೆ. ಅರ್ಥ ಆಗ್ತಿದೆಯಾ? ಸೊ ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಯಾರಾದರೂ ನಿಮಗೆ ಮೊದಲನೇ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಯಾರಿರ್ತಾರೆ ಆ ಪೇರೆಂಟ್ಸ್ಗೆ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಕಮೆಂಟನ್ನು ಮಾಡಿ ಏನಾದ್ರು ಡೌಟ್ಸ್ ಇದ್ದರೆ. ಮತ್ತು ಗೊತ್ತಲ್ಲ, ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.